ಒಂದೇ ಊರಿನಲ್ಲಿ ಇಬ್ಬರು ಸಹೋದರಿಯರು ವಾಸ ಮಾಡ್ತಾ ಇದ್ರು. ಮೀನಾಳ ಮದುವೆ ಊರಿನ ಶ್ರೀಮಂತ ಅಧ್ಯಕ್ಷರ ಮಗ ಶಂಕರ್ ಜೊತೆ ನಡೆಯಿತು. ಶಾಂತಾಳ ಮದುವೆ ಊರಿನ ಬಡ ರೈತ ರಾಮುವಿನ ಜೊತೆ ನಡೆಯಿತು. ರಾಮು, ಮನೆಯಲ್ಲಿ ತಿನ್ನೋದಕ್ಕೆ ಒಂದು ಅಗಳು ಸಹ ಅನ್ನ ಇಲ್ಲ. ಏನು ಮಾಡೋದು? ನಾವಿಷ್ಟು ಬಡತನದಲ್ಲಿದ್ದೀವಿ. ಚಿಂತಿಸಬೇಡ ಶಾಂತ, ನಾನು ಯಾರ ಹತ್ರ ಆದರೂ ಸಾಲ ಆದರೂ ಇಸ್ಕೊಂಬಂದು ನನ್ನ ಮಗಳು ಹಾಗೆ ನಿನ್ನ ಹೊಟ್ಟೆನ ತುಂಬಿಸ್ತೀನಿ. ನೀನು ಬೇಜಾರಾಗಬೇಡ. ರಾಮು ಹಾಗೆ ಶಾಂತ ತುಂಬ ಬಡವರಾಗಿದ್ದರು. ಅವರ ಮನೆಯಲ್ಲಿ ತಿನ್ನೋದಕ್ಕೆ ಸಹ ಅನ್ನ ಇರ್ತಿರಲಿಲ್ಲ. ಅವರು ಅಲ್ಲಿ ಇಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದರು. ಮರುದಿನ ಬೆಳಗ್ಗೆ ರಾಮು ತನ್ನ ಹೆಂಡತಿಗೆ ಹೇಳಿ ಕೆಲಸ ಹುಡುಕೋದಕ್ಕೆಂದು ಹೊರಟನು. ಹಾಗೆ ಇನ್ನೊಂದು ಕಡೆ ಶಾಂತ ಕೂಡ ಅವರ ಅಕ್ಕ ಮೀನಾಳ ಹತ್ತಿರ ಸಹಾಯ ಕೇಳೋದಕ್ಕೆ ಹೋಗುತ್ತಾಳೆ. ಒಳ್ಳೇದಾಯಿತು, ನಮ್ಮ ಅಕ್ಕ ಕೂಡ ಇದೇ ಊರಿಗೆ ಸೊಸೆಯಾಗ್ಬಿಟ್ಟು ಬಂದಿದ್ದಾಳೆ, ಅದು ಶ್ರೀಮಂತರ ಮನೆಗೆ. ನಾನು ಹೋಗಿ ಇವತ್ತಿನ ಅಡುಗೆಗೋಸ್ಕರ ಸಾಮಾನು ಇಸ್ಕೊಂಡು ಬರ್ತೀನಿ. ಮೀನಾ ಶ್ರೀಮಂತರ ಮನೆ ಸೊಸೆಯಾದ ಕಾರಣ ಅವಳಲ್ಲಿ ಅಹಂಕಾರ ತುಂಬಿ ತುಳುಕಿತ್ತು. ಅವಳಲ್ಲಿ ಹಣ ಇದ್ದರೂ ಸಹ ಇನ್ನೂ ಹೆಚ್ಚು ಹಣ ಬೇಕು ಎಂಬುವ ದುರಾಸೆ ತುಂಬಿತ್ತು. ಅವಳ ಮಾವ ಊರಿನ ಪಂಚಾಯಿತಿ ಅಧ್ಯಕ್ಷರಾದ ಕಾರಣ ಅವಳಿಗೂ ಸಹ ಮರ್ಯಾದೆ ಸಿಗುತ್ತಿತ್ತು. ಅಕ್ಕ, ಮೀನಾ ಅಕ್ಕ, ಸ್ವಲ್ಪ ಹೊರಗಡೆ ಬರ್ತೀರಾ? ನಾನಿಲ್ಲಿ ಹೊರಗಡೆ ನಿಂತಿದ್ದೀನಿ. ಅಕ್ಕ, ಮೀನಾ ಅಕ್ಕ, ಹೊರಗಡೆ ಬನ್ನಿ. ಏನು ಶಾಂತ, ಏನಾಗಬೇಕಾಗಿತ್ತು? ಇಷ್ಟು ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆ ಹತ್ರ ಬಂದಿದ್ಯಾ? ಅದೇನು ಅಷ್ಟು ಜೋರಾಗಿ ಕಿರ್ಚ್ತಾ ಇದ್ದೆ? ಏನು ವಿಷಯ ಹೇಳು. ಅದೇನೂ ಇಲ್ಲ ಅಕ್ಕ, ಮನೇಲಿ ಸ್ವಲ್ಪ ದಿನಸಿ ಧಾನ್ಯ ಖಾಲಿಯಾಗಿತ್ತು, ಅದಕ್ಕೆ ನಿನ್ನ ಹತ್ರ ಕೇಳೋಕ್ಕೆ ಬಂದೆ. ನನಗೆ ನಿನ್ನ ಬಿಟ್ಟರೆ ಇನ್ಯಾರಿದ್ದಾರಕ್ಕ ಈ ಊರಲ್ಲಿ? ನಿಮ್ಮ ಮನೆಯಲ್ಲಿ ದಿನಸಿ ಧಾನ್ಯ ಖಾಲಿ ಆಯ್ತಂದರೆ ನಾನೇನು ಮಾಡ್ಬೇಕು ಅದಕ್ಕೆ? ಹೋಗು, ಅಂಗಡಿಯಲ್ಲಿ ಸಿಗುತ್ತೆ, ಹೋಗಿ ಅಂಗಡಿಯಲ್ಲಿ ತಗೋ. ಪದೇ ಪದೇ ನನ್ನ ಹತ್ರ ಬಂದು ಯಾಕೆ ಕೇಳ್ತೀಯ ನೀನು? ಅಕ್ಕ, ಸದ್ಯಕ್ಕೆ ನನ್ನ ಗಂಡನಿಗೆ ಕೆಲಸ ಇಲ್ಲ, ಮನೆಯಲ್ಲಿ ಮಗು ಉಪವಾಸವಾಗಿದೆ, ನೀನಲ್ಲದೆ ಇನ್ಯಾರಿದ್ದಾರಕ್ಕ? ಇವತ್ತೊಂದಿನ ಕೊಟ್ಬಿಡು ಅಕ್ಕ, ನೆಕ್ಸ್ಟ್ ಟೈಮ್ ನಾನು ಕೇಳೋದಿಲ್ಲ. ಯಾವಾಗಲೂ ಇದೇ ರಾಮಾಯಣ ಆಯಿತು. ದುಡ್ಕೊಂಡ್ ತಿನ್ನೋ ಯೋಗ್ಯತೆ ಅಂತೂ ಇಲ್ಲ. ಎಲ್ಲಿಂದ ಬಂದ್ಬಿಡ್ತೀರೋ ಈ ಬಿಕಾರಿಗಳು. ಇರು, ಹೋಗಿ ತಗೊಂಬರ್ತೀನಿ, ನೆಕ್ಸ್ಟ್ ಟೈಮ್ ಬರಬೇಡ. ಮೀನಾ ಶಾಂತಾಳಿಗೆ ಸ್ವಲ್ಪ ದಿನಸಿ ಧಾನ್ಯನ ಕೊಟ್ಟು ಅವಳನ್ನು ಬೈಕೊಂಡೇ ನೋಡ್ತಾ ಇರ್ತಾಳೆ. ಯಪ್ಪ, ಬಿಕಾರಿಗಳು ನಮ್ಮ ನೆಮ್ಮದಿನೇ ಹಾಳು ಮಾಡಕ್ಕೆ ಬರ್ತಾರೆ. ಇಂಥವಳು ನನ್ನ ತಂಗಿಯಾಗಿ ಹೇಗುಟ್ಟಿದ್ಲೋ ದೇವ್ರೆ.
ಶಾಂತ, ಮನೆಯಲ್ಲಿ ಒಂದಗಳು ಅಕ್ಕಿ ಕೂಡ ಇಲ್ಲ. ನೀನು ಇಷ್ಟೊಂದು ಅಡುಗೆನೆಲ್ಲ ಹೇಗಮ್ಮ ಮಾಡಿದೆ? ಅಂಗಡಿಯಲ್ಲೇನಾದರೂ ಸಾಲ ಇಸ್ಕೊಂಡು ಬಂದಿಯಾ? ರಾಮು, ನಾನು ಯಾವ ಅಂಗಡಿಯಲ್ಲೂ ಸಾಲ ಇಸ್ಕೊಂಡಿಲ್ಲ. ನಾನು ನಮ್ಮ ಅಕ್ಕ ಹತ್ರ ಹೋಗಿ ಕೇಳಿದೆ, ನಮ್ಮ ಅಕ್ಕ ಕೊಟ್ಲು. ನೀನೇನು ಚಿಂತೆ ಮಾಡ್ತೀಯಾ, ಇವಾಗ ತಿನ್ನು. ಆ ರಾತ್ರಿ ಮೂವರು ಸಹ ಹೊಟ್ಟೆ ತುಂಬ ಊಟವನ್ನು ತಿಂದರು. ಕೆಲವು ತಿಂಗಳುಗಳ ನಂತರ. ಏನು ಶಾಂತಮ್ಮ, ಇನ್ನೂ ಕಸ ಗುಡಿಸ್ತಾ ಇದೆಯಾ? ರೆಡಿ ಆಗಿಲ್ಲ ಇನ್ನ? ಬೇಗ ರೆಡಿಯಾಗು, ನಾವೆಲ್ಲ ಹೋಗ್ತಾ ಇದ್ದೀವಿ. ಯಾಕೆ ಇಷ್ಟು ಲೇಟ್ ಮಾಡ್ತಾ ಇದೀಯ ನೀನು? ಅಯ್ಯೋ ಸರಿತಾ, ರೆಡಿ ಆಗೋದಾ? ಎಲ್ಲಿಗೆ ರೆಡಿ ಆಗೋದು? ಏನದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ನೀವು? ನನಗೊಂದು ಅರ್ಥ ಆಗ್ತಾ ಇಲ್ಲ. ಏನು ಮಾತಾಡ್ತಿದ್ಯಾ ಶಾಂತ? ಇವತ್ತು ಮೀನಾ ಅಮ್ಮವ್ರ ಮಗಂದು ನಾಮಕರಣ ಶಾಸ್ತ್ರ ಇದೆ, ಇಡೀ ಊರವ್ರನ್ನೆಲ್ಲ ಕರೆದಿದ್ದಾರೆ, ನೀನು ಬರ್ತಾ ಇಲ್ವಾ? ಹೋ ಹಾಂ, ಮರ್ತೋಗ್ಬಿಟ್ಟಿದ್ದೆ. ನಾನು ಈ ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ರೆಡಿ ಆಗಿಬಿಟ್ಟು ಬರ್ತೀನಿ, ನೀ ಹೊರಡಿ. ಮೀನಾ ಶಾಂತಾಳನ್ನು ಕರೆದಿರೋದಿಲ್ಲ, ಅದಕ್ಕೆ ಶಾಂತಾಗೆ ಈ ವಿಷಯದ ಬಗ್ಗೆ ಗೊತ್ತಿರುವುದಿಲ್ಲ. ರಾಮು, ಅಕ್ಕ ನನ್ನನ್ನು ಕರೆಯೋದು ಮರ್ತೋಗ್ಬಿಟ್ಟಿದ್ದಾಳೆ ಅನಿಸುತ್ತೆ. ಅಕ್ಕನ ಮನೇಲಿ ನಾಮಕರಣ ಶಾಸ್ತ್ರ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಊರವ್ರನ್ನೆಲ್ಲ ಕರೆದಿದ್ದಾರೆ, ನಿನ್ನನ್ನು ಹೇಗೆ ಕರೆಯೋದು ಮರ್ತೋಗ್ಬಿಡ್ತಾರೆ? ಹೋಗಬೇಡ ಶಾಂತ, ಕರೀದೇ ಇರೋ ಕಡೆ ನಾವು ಯಾವತ್ತೂ ಹೋಗಬಾರ್ದು, ನಮಗೆ ಅವಮಾನ ಸಿಗುತ್ತೆ. ಅಯ್ಯೋ ರಾಮು, ಏನು ಮಾತಾಡ್ತಿದ್ಯಾ ನೀನು? ನಾನು ರೇಣುನ ಕರ್ಕೊಂಡು ಹೋಗ್ತಾ ಇದ್ದೀನಿ ಸರಿನಾ? ನಮ್ಮ ಅಕ್ಕನ ಮನೆ ಫಂಕ್ಷನಲ್ಲಿ ನಾನಿದ್ರೆ ಒಂದು ಕಳೆ ಹೆಚ್ಚುತ್ತೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಈ ಮಾತನ್ನು ಕೇಳಿ ರಾಮು ಹೊಲದಲ್ಲಿ ನೇಗಿಲು ಮಾಡೋದಕ್ಕೆ ಹೊರಡುತ್ತಾನೆ. ಇನ್ನು ಇತ್ತ ಕಡೆ ಶಾಂತ ಗಂಡನ ಮಾತನ್ನು ಕೇಳದೆ ಮಗಳು ರೇಣುವನ್ನು ಕರ್ಕೊಂಡು ಅಕ್ಕನ ಮನೆಗೆ ಹೋಗುತ್ತಾಳೆ. ಇಡೀ ಮನೆಯನ್ನು ಹೂವಿನಿಂದ ಅಲಂಕಾರ ಮಾಡಿರುತ್ತಾರೆ. ಮನೆ ತುಂಬ ಊರಿನ ಜನರು ತುಂಬಿರುತ್ತಾರೆ. ಹಾಗೂ ಹೀಗೋ ಧೈರ್ಯ ಮಾಡಿ ಶಾಂತ ಸಹ ಮನೆಯ ಒಳಗೆ ಹೋಗುತ್ತಾಳೆ. ಪೂಜೆಯಲ್ಲಿ ಕುಳಿತಿರುವ ಎಲ್ಲ ಮಹಿಳೆಯರನ್ನು ನೋಡುತ್ತಾಳೆ. ಎಲ್ಲ ಮಹಿಳೆಯರು ರೇಷ್ಮೆ ಸೀರೆ ಹಾಗೂ ಒಡವೆಯನ್ನು ತೊಟ್ಟಿದ್ದರು. ಆದರೆ ಶಾಂತ ಮಾತ್ರ ಸುಮಾರು ಸೀರೆಯನ್ನು ಉಟ್ಟಿದ್ದಳು. ಅವರನ್ನು ನೋಡಿ ಈ ಬಟ್ಟೆಯಲ್ಲಿ ಒಳಗೆ ಹೋಗುವುದು ಸರಿಯಿಲ್ಲ ಎಂದು ಅಲ್ಲಿಯೇ ಹಾಲಿನಲ್ಲಿ ನಿಂತು ನೋಡುತ್ತಿದ್ದಳು. ಇದನ್ನು ಮೀನಾ ಗಮನಿಸಿ ಅವಳ ತಂಗಿಯ ಹತ್ರ ಹೋಗಿ ಮಾತಾಡುತ್ತಾಳೆ. ಅಯ್ಯೋ, ಶಾಂತ ಬಂದಿದ್ದಾಳ, ನಾನು ಅವಳನ್ನ ಕರೆದೇ ಇರಲಿಲ್ಲ, ಏನಕ್ಕೆ ಬಂದಿವಳು? ಇಲ್ಲಿರೋರಿಗೆಲ್ಲ ಅವಳು ನನ್ನ ತಂಗಿ ಅಂತ ಗೊತ್ತಾದರೆ ಏನೋ ಒಂದು ಮಾಡಬೇಕಿವಾಗ. ರೀ, ಸ್ವಲ್ಪ ಆ ಮಗುನ ಇಟ್ಕೊತೀರಾ? ನಾನು ಈಗ ಹೋಗ್ಬಿಟ್ಟು ಹೀಗೆ ಬರ್ತೀನಿ ಹಾಗಂತ ಹೇಳಿ ಮಗುನ ಅವರ ಗಂಡನ ಹತ್ರ ಕೊಟ್ಟು ಶಾಂತ ಹತ್ರ ಮಾತಾಡೋಕ್ಕೆ ಬರ್ತಾಳೆ.
ಶಾಂತ, ಇಲ್ಲೇನು ಮಾಡ್ತಾ ಇದೀಯ ನೀನು? ಏನಕ್ಕೆ ಬಂದಿದ್ಯಾ ನೀನು ಇಲ್ಲಿಗೆ? ಅರೆ ಅಕ್ಕ, ಇದೆಂಥ ಪ್ರಶ್ನೆ? ಮಗುವಿನ ನಾಮಕರಣ ಇದೆ ಅಲ್ವಾ, ಅದಕ್ಕೆ ಬಂದೆ. ನನಗೂ ಖುಷಿಯಾಗುತ್ತೆ, ನಾನು ಚಿಕ್ಕಮ್ಮ ಅಲ್ವಾ. ಸರಿ, ಬರೋದೇನೋ ಬಂದೆ. ಒಳ್ಳೆ ಸೀರೆನ ಉಟ್ಕೊಂಡು ಬರಬೇಕು ಅಂತ ಅನ್ಸಿಲ್ವಾ ನಿನಗೆ? ಇಂಥ ಬಿಕಾರಿಗಳ ಥರ ಕಿತ್ತೋಗಿರೋ ಸೀರೆ ಉಟ್ಕೊಂಡ್ ಬಂದಿದ್ಯಾ? ನನಗೆ ಅವಮಾನ ಮಾಡ್ಬೇಕಂತಾನೆ ಬಂದಿದ್ಯಾ? ಅಕ್ಕ, ನನ್ನ ಹತ್ರ ಇದ್ದಿದ್ದು ಇದೊಂದೇ ಚೆನ್ನಾಗಿರೋ ಸೀರೆ. ಸರಿ ಅಕ್ಕ, ನಾನು ಪಾಪುಗೆ ಗಿಫ್ಟ್ ಕೂಡ ತಂದಿದ್ದೀನಿ. ನನ್ನ ಕೈಯಾರೆ ನಾನೇ ಉಲ್ಲನ್ ಸ್ವೆಟರ್ನ ಹೊಲ್ದಿದ್ದೀನಿ. ಅಲ್ಲಿ ಸ್ವಲ್ಪ ನೋಡು, ಎಲ್ಲರೂ ಕಾಸ್ಟ್ಲಿ ಗಿಫ್ಟ್ಸ್ ತಂದಿದ್ದಾರೆ. ನಿನ್ನ ಗಿಫ್ಟ್ ಎಲ್ಲ ಬೇಡ. ಯಾರಾದರೂ ನೀನು ನನ್ನ ಜೊತೆ ನೋಡೋಕೆ ಮುಂಚೆ ನನ್ನ ಜೊತೆ ಇವಾಗಲೇ ಬಾ. ಹಾಗಂತ ಹೇಳಿ ಮೀನಾ ಶಾಂತಾಳನ್ನು ಕೋಣೆಗೆ ಕರ್ಕೊಂಡು ಹೋಗಿ ಹೇಳ್ತಾಳೆ. ನೋಡು ಶಾಂತ, ನೀನು ನನ್ನ ತಂಗಿ ಅಂತ ಯಾರಿಗೂ ಗೊತ್ತಿಲ್ಲ. ಪೂಜೆ ಮುಗಿಯೋವರೆಗೂ ನೀನು ಇದೇ ರೂಮಲ್ಲಿ ಇರಬೇಕು, ಆಚೆ ಬರಬೇಡ. ಹಾಗಂತ ಹೇಳಿ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಅಕ್ಕನ ಈ ವರ್ತನೆಯನ್ನು ನೋಡಿ ಶಾಂತಳ ಮನಸ್ಸಿಗೆ ತುಂಬ ನೋವುಂಟಾಗುತ್ತೆ. ಅವಳು ಅದೇ ಕೋಣೆಯಲ್ಲಿ ಕುಳಿತು ಅಳುತ್ತಾ ಕುಂತಿರುತ್ತಾಳೆ. ಅವಳ ಗಂಡ ಹೇಳಿದ ಮಾತು ಅವಳಿಗೆ ನೆನಪಾಗುತ್ತೆ. ಕರೀದೇ ಇರೋ ಕಡೆ ನಾವು ಯಾವತ್ತೂ ಹೋಗಬಾರ್ದು, ಹೋದರೆ ನಮಗೆ ಅವಮಾನ ಮಾತ್ರನೇ ಸಿಗುತ್ತೆ. ಪೂಜೆಯ ನಂತರ ಬಂದ ಎಲ್ಲ ಅತಿಥಿಗಳು ಮೃಷ್ಟಾನ್ನವನ್ನು ಸವಿಯುತ್ತಿದ್ದರು. ಬಗೆ ಬಗೆಯ ವ್ಯಂಜನೆಗಳ ಸುವಾಸನೆ ಶಾಂತಿ ಇದ್ದ ರೂಮಿನ ಕಡೆ ಹೋಯಿತು. ಶಾಂತಿಯ ಮಗಳಾದ ರೇಣು ಈ ಸುವಾಸನೆಯನ್ನು ಹಿಂಬಾಲಿಸುತ್ತಾ ಅವಳು ರೂಮಿನಿಂದ ಹೊರಗೆ ಬರುತ್ತಾಳೆ. ಈ ತಟ್ಟೆಯಲ್ಲಿ ಎಷ್ಟೊಂದು ಸ್ವೀಟ್ಸ್ ಇದ್ದಾವೆ. ನಾನು ಇದನ್ನು ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಮನೆಗೆ ಎತ್ಕೊಂಡು ಹೋಗ್ತೀನಿ. ಹಾಗಂತ ಹೇಳಿ ರೇಣು ಎಂಜಲು ತಟ್ಟೆಗಳಿಂದ ಸ್ವೀಟ್ಸನ್ನು ಎತ್ಕೊತಾ ಇರ್ತಾಳೆ. ಅದೇ ಸಮಯದಲ್ಲಿ ಮೀನಾ ಅಲ್ಲಿಗೆ ಬರುತ್ತಾಳೆ. ಏನೇ ಕಳ್ಳಿ, ಕದಿಯೋದಕ್ಕೆ ಬಂದಿದ್ಯಾ ಇಲ್ಲಿ? ಏನು ಮಾಡ್ತಾ ಇದೀಯಾ ಇಲ್ಲಿ? ನಿನಗೆ ರೂಮಲ್ಲಿ ಇರೋದಕ್ಕೆ ಹೇಳಿಲ್ವಾ? ಇಲ್ಲೇನೇ ಮಾಡ್ತಾ ಇದೀಯಾ? ಈಗಂತ ಹುಗಿಯುತ್ತಾ ಇರುವಾಗ ಈ ಸದ್ದನ್ನು ಕೇಳಿಸಿಕೊಂಡು ಶಾಂತ ಓಡಿ ಬರುತ್ತಾಳೆ. ಅಕ್ಕ, ಏನಾಯಿತು? ಯಾಕೆ ರೇಣುನ್ ಬೈತಾ ಇದ್ದೀರಾ? ಅವಳಿಂದ ಚಿಕ್ಕ ಹುಡುಗಿ, ಅವಳಿಂದ ಅಂಥದ್ದು ಏನು ತಪ್ಪಾಗಿದೆ ಅಂತ ಈ ಥರ ಬೈತಾ ಇದ್ದೀರಾ ನೀವು? ಹಾಂ, ಶ್ರೀಮಂತರ ಮನೆ ಅಂದರೆ ಇಲ್ಲಿ ಚೆನ್ನಾಗಿರೋ ಐಟಮ್ಸ್ ಇರುತ್ತೆ, ಕದ್ಬಿಡೋಣ ಅಂತ ಪ್ಲಾನ್ ಹಾಕಿದ್ದೀರಾ? ಕೇಳು ನಿನ್ನ ಮಗಳನ್ನ ಏನು ಮಾಡ್ತಾ ಇದ್ಲು ಅಂತ, ಅದಕ್ಕೆ ಬೈತಾ ಇದ್ದೆ ನಾನು. ರೇಣು, ರೂಮಲ್ಲಿ ಇರು ಅಂತ ಹೇಳಿದ್ದೆ ಅಲ್ವಾ ನಾನು? ಹೊರಗಡೆ ಏನಕ್ಕಮ್ಮ ಬಂದೆ? ಈ ಚೀಲದಲ್ಲಿ ಏನಿದೆ? ಮತ್ತು ನೀನು ಇಲ್ಲಿ ಏನಮ್ಮ ಮಾಡ್ತಾ ಇದ್ದೆ ಹೇಳು? ಅಮ್ಮ, ಅದು ನಾನು ನಮ್ಮ ಮನೆಯಲ್ಲಿ ನಾವು ಸ್ವೀಟ್ಸ್ ಮಾಡೋಲ್ಲ ಅಲ್ವಾ, ಅಪ್ಪನಿಗೆ ಮತ್ತು ನಿನಗೆ ಎತ್ತಿಕ್ಕೊತಾ ಇದ್ದೆ ಅಮ್ಮ ಸ್ವೀಟ್ಸ್ನ, ಅಷ್ಟೇ. ಕೇಳಿಸ್ಕೊಂಡ ಅಕ್ಕ, ಅವಳು ಕದೀತಾ ಇರಲಿಲ್ಲ. ನೀವು ಆ ಥರ ಬೈಬಾರ್ದಾಗಿತ್ತು. ಅವಳು ನಿಮಗೂ ಸಹ ಮಗಳೇ ಅಲ್ವಾ? ನಿಮ್ಮಂಥ ಬಡವರು ನಮ್ಮಂಥವ್ರ ಮನೆಯಲ್ಲಿ ಏನು ಮುಟ್ಟಿದ್ರು ಅದು ಕಳ್ತನ ಮಾಡೋ ಥರನೇ ಕಾಣಿಸುತ್ತೆ. ನಾನು ನೋಡಿದ್ಕೆ ಸರಿ ಹೋಯ್ತು, ಬೇರೆಯವ್ರು ನೋಡಿಲ್ಲ. ಸರಿ, ಎಲ್ಲ ಫಂಕ್ಷನ್ ಆಯಿತು, ಹೋಗಿ.
ಕೆಲವು ದಿನಗಳ ನಂತರ. ಅಮ್ಮ, ಯಾರಾದರೂ ಇದ್ದೀರಾ ಅಮ್ಮ ಮನೆ ಒಳಗೆ? ಯಾರಾದರೂ ಇದ್ದರೆ ಸ್ವಲ್ಪ ಆಚೆ ಬರ್ತೀರಾ ಅಮ್ಮ? ಅಮ್ಮ, ತಾಯಿ. ಯಾರು ನೀವು ತಾತ? ಏನು ಬೇಕಾಗಿತ್ತು ನಿಮಗೆ? ನಮ್ಮನೆ ಹತ್ರ ಏನು ಮಾಡ್ತಾ ಇದ್ದೀರಾ ನೀವು? ತಾಯಿ, ನಾನು ಪಕ್ಕದೂರವನಮ್ಮ. ನನಗೆ ಸ್ವಲ್ಪ ಏನಾದರೂ ಊಟ ಸಿಗ್ಬೋದಾ? ಮತ್ತು ಇವತ್ತೊಂದು ದಿನ ನಾನು ಇಲ್ಲೇ ಉಳ್ಕೊಬೋದಾ ತಾಯಿ? ಅಯ್ಯೋ ಮುದ್ಕ, ನಮ್ಮ ಮನೇಲೇ ಸರಿಯಾಗಿ ಊಟಗಳು ಸಿಗಲ್ಲ, ನಮ್ಮ ಮನೇಲಿ ಜಾಗ ಸಹ ಇಲ್ಲ. ಎಲ್ಲೆಲ್ಲಿಂದ ಬರ್ತೀರಾ ನೀವು? ಬಿಕಾರಿಗಳಿಗೆಲ್ಲ ಜಾಗ ಕೊಡೋದಕ್ಕೆ ಇದೇನು ವೃದ್ಧಾಶ್ರಮ ಅಲ್ಲ. ತಿರಸ್ಕಾರದ ನಂತರ ಆ ವೃದ್ಧ ವ್ಯಕ್ತಿ ಶಾಂತಳ ಮನೆಗೆ ತಲುಪುತ್ತಾನೆ. ಅಮ್ಮ, ತಾಯಿ, ಯಾರಾದರೂ ಇದ್ದೀರಾ ಅಮ್ಮ? ತಾತ, ಯಾರು ನೀವು? ಏನಾಗಬೇಕಾಗಿತ್ತು? ಇಲ್ಲೇನು ಮಾಡ್ತಾ ಇದ್ದೀರಾ? ಮಗಳೇ, ನಾನು ಪಕ್ಕದೂರವನಮ್ಮ. ಇವತ್ತೊಂದು ರಾತ್ರಿ ನಿಮ್ಮ ಮನೇಲಿ ಇರ್ಬೋದಾ ಅಮ್ಮ? ಒಂದೊತ್ತು ಊಟ ಹಾಕ್ತೀರಾ ಅಮ್ಮ ನನಗೆ? ಅಯ್ಯೋ ತಾತ, ಅಷ್ಟೇನಾ ವಿಷಯ? ನೀವು ಈ ಒಂದು ರಾತ್ರಿ ಇಲ್ಲೇ ಇರ್ಬೋದು, ಬನ್ನಿ ಒಳಗಡೆ. ತಾತ, ನೀವಿಲ್ಲೇ ಕುಂತಿರಿ, ನಾನು ನನ್ನ ಗಂಡ ಹಾಗೂ ಮಗಳನ್ನು ಕರ್ಕೊಂಡು ಬರ್ತೀನಿ. ಹಾಗೆ ನಿಮಗೋಸ್ಕರ ಊಟ ಸಹ ಹಾಕ್ಕೊಂಡು ಬರ್ತೀನಿ. ಮಗಳೇ, ನೀನ್ಯಾಕಮ್ಮ ಊಟ ಹಾಕ್ಕೊಂಬಂದಿಲ್ಲ? ನೀನು ಸಹ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡ್ಬೋದಿತ್ತಲ್ವಮ್ಮ? ಇಲ್ಲ ತಾತ, ನೀವೆಲ್ಲ ತಿಂದ ಮೇಲೆ ನಾನು ಊಟ ಮಾಡ್ತೀನಿ, ಇವಾಗ ನೀವು ತಿನ್ನಿ. ಆ ರಾತ್ರಿ ಅವಳು ಕೇವಲ ಮೂರು ಜನರಿಗೆ ಮಾತ್ರ ಅಡಿಗೆ ಮಾಡಿದ್ದಳು. ಅವಳ ಪಾಲನ್ನು ಆ ವೃದ್ಧ ವ್ಯಕ್ತಿಗೆ ಕೊಟ್ಟು ಅವಳು ಉಪವಾಸವಿದ್ದಳು. ಆ ದಿನ ರಾತ್ರಿ ಅವರ ಬಳಿ ಇದ್ದ ಒಂದು ಹಾಸಿಗೆ ಸಹ ಆ ವೃದ್ಧ ವ್ಯಕ್ತಿಗೆ ಕೊಟ್ಟು ಅವರು ಸ್ವಯಂ ನೆಲದ ಮೇಲೆ ಮಲಗಿದರು. ಮಗಳೇ, ಈ ನಿನ್ನ ಉಪಕಾರವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಿನ್ನ ಆತಿಥ್ಯದಿಂದ ನನಗೆ ಬಹಳ ಖುಷಿಯಾಯಿತು. ತಗೋ ನನ್ನ ಕಡೆಯಿಂದ ಈ ಉಪಕಾರ, ಬೇಡ ಅಂತ ಅನ್ನಬೇಡ. ನಾನು ಹೋದ ಮೇಲೆ ಇದನ್ನು ತೆಗೆದು ನೋಡು. ನಾನಿನ್ನ ಬರುತ್ತೇನೆ ಮಗಳೇ, ಹಾಯಾಗಿರು. ಶಾಂತ, ತೆಗೆದು ನೋಡು ಇದರಲ್ಲಿ ಏನಿದೆ ಅಂತ ನಾವು ಸಹ ನೋಡೋಣ. ಹಾಗಂದಾಗ ಶಾಂತ ಆ ಪೋಟಲಿಯನ್ನು ತೆಗೆದು ನೋಡುತ್ತಾಳೆ. ತೆಗೆದ ತಕ್ಷಣ ಇಬ್ಬರೂ ಆಶ್ಚರ್ಯಚಕಿತರಾಗ್ತಾರೆ. ಏಕೆಂದರೆ ಆ ಪೋಟಲಿಯಲ್ಲಿ ಚಿನ್ನದ ನಾಣ್ಯಗಳೇ ತುಂಬಿದ್ದವು. ಸಡನ್ನಾಗಿ ಆ ಪೋಟಲಿಯಿಂದ ಒಂದು ಬೆಳಕು ಮೂಡುತ್ತದೆ. ಆ ಬೆಳಕಿನಲ್ಲಿ ಅವರ ಅಸ್ತಿತ್ವವೇ ಬದಲಾಗುತ್ತದೆ. ಗುಡಿಸಲು ಹೋಗಿ ಅರಮನೆ ಆಯಿತು, ಹರಿದ ಬಟ್ಟೆ ಹೋಗಿ ರೇಷ್ಮೆ ಆಯಿತು. ಇಬ್ಬರು ಗಾಬರಿಯಿಂದ ಸುತ್ತಮುತ್ತ ಎದ್ದು ನಿಂತು ಮನೆಯೆಲ್ಲ ನೋಡುತ್ತಾರೆ. ರಾಮು, ನೋಡಿದ್ಯಾ? ಇದಂತೂ ಚಮತ್ಕಾರವಾಯಿತು. ಆ ತಾತ ಸಾಕ್ಷಾತ್ ದೇವರೇ ಅನಿಸುತ್ತೆ, ನಮ್ಮನ್ನು ಪರೀಕ್ಷಿಸಲು ಬಂದಿದ್ದ.
ಹೀಗೆ ಸಡನ್ನಾಗಿ ಕೆಲಸ ಬಿಟ್ಟು ಹೋದರೆ ಹೇಗೆ ಜಾನಕಿ? ಮಗುನ ಯಾರು ನೋಡ್ಕೊತಾರೆ, ಯಾರು ಸ್ನಾನ ಮಾಡಿಸ್ತಾರೆ? ನನಗಂತೂ ಇವೆಲ್ಲ ಬರಲ್ಲ. ನಾನು ಬೇಕಂದರೆ ಎಕ್ಸ್ಟ್ರಾ ಸಂಬಳ ಕೊಡ್ತೀನಿ, ಇಲ್ಲೇ ಕೆಲಸ ಮಾಡ್ಕೊಂಡಿರು. ಇಲ್ಲ ಮೇಡಮ್, ನನ್ನ ಮಗ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿದ್ದಾನೆ, ತಿಂಗಳು ತಿಂಗಳು ಸಂಬಳ ಕಳಿಸ್ತಾನೆ. ಮತ್ತು ನಾನು ಯಾಕೆ ಈ ಕೆಲಸ ಮಾಡಲಿ? ನೀವು ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ, ನಾನಿನ್ನು ಬರ್ತೀನಿ. ಜಾನಕಿ ಸಹ ಕೆಲಸ ಬಿಟ್ಟು ಹೊರಟೋದ್ಲು. ಈ ಊರಲ್ಲಿ ಕೆಲಸದವ್ರು ಸಿಗೋದೇ ಕಷ್ಟ. ಹಾಂ, ನನ್ನ ತಂಗಿ ಇದ್ದಾಳೆ ಶಾಂತ, ಅವಳನ್ನು ಕೆಲಸಕ್ಕೆ ಇಟ್ಕೊತೀನಿ. ಹಾಗಂತ ಹೇಳಿ ಅವಳು ಇಡೀ ಊರಿನಲ್ಲಿ ಶಾಂತಳ ಮನೆಯನ್ನು ಹುಡುಕುತ್ತಾಳೆ. ಹುಡುಕುತ್ತಾ ಹುಡುಕುತ್ತಾ ರಾತ್ರಿಯೇ ಆಗುತ್ತೆ. ದಾರಿಯಲ್ಲಿ ಒಬ್ಬ ಹೆಂಗಸು ಸಿಗುತ್ತಾಳೆ. ಏನಮ್ಮ ತಾಯಿ, ಇಲ್ಲಿ ಶಾಂತ ಮತ್ತು ರಾಮು ಅವರ ಮನೆ ಎಲ್ಲಿದೆ ಅಂತ ಸ್ವಲ್ಪ ಹೇಳ್ತೀಯಾ? ಆ ಹೆಂಗಸು ಶಾಂತಿಯ ವಿಳಾಸವನ್ನು ಹೇಳುತ್ತಾಳೆ. ಮೀನಾ ಶಾಂತಿಯ ಮನೆ ನೋಡಿ ಆಶ್ಚರ್ಯಗೊಳ್ಳುತ್ತಾಳೆ. ಇದು ನಿಜವಾಗ್ಲೂ ಶಾಂತಿ ಮನೆನಾ ಅಥವಾ ಬೇರೆಯವ್ರ ಮನೆನಾ? ಒಳಗಡೆ ಹೋಗಿ ಒಂದ್ಸರಿ ನೋಡೋಣ ಹಾಗಂತ ಹೇಳಿ ಅವಳು ಒಳಗಡೆ ಹೋಗುತ್ತಾಳೆ. ಶಾಂತಿ, ನೀನು ಹೇಗೆ ಇಷ್ಟು ಶ್ರೀಮಂತ ಆದೆ? ಎಲ್ಲಾದರೂ ಲಾಟ್ರಿ ಗಿಟ್ರಿ ಹೊಡಿತಾ ಅಥವಾ ಎಲ್ಲಿಂದಾನ ಕದ್ಕೊಂಬಂದಿದ್ಯಾ? ಹೇಳು ಹೇಳು, ಏನು ವಿಷಯ? ಹ್ಞೂ ಶಾಂತಿ ನಡೆದ ಎಲ್ಲ ಘಟನೆಯನ್ನು ಮೀನಾಳಿಗೆ ವಿಸ್ತಾರವಾಗಿ ಹೇಳುತ್ತಾಳೆ. ಆಗ ಮೀನಾ ಸಹ ಯೋಚಿಸುತ್ತಾಳೆ, ಆ ಮುದುಕ ಮೊದಲು ಮೀನಾಳ ಮನೆಗೆ ಬಂದಿದ್ದ ಎಂದು. ಇದು ಕಳ್ಳತನ ಅಲ್ಲ ಅಂದರೂ ಕೂಡ ಕಳ್ಳತನಕ್ಕೆ ಸಮಾನನೇ. ಆ ಮುದುಕ ಮೊದಲು ನನ್ನ ಮನೆಗೆ ಬಂದಿದ್ದ, ಇವೆಲ್ಲ ನನಗೆ ಸೇರಬೇಕಾಗಿತ್ತು, ಆದರೆ ಎಲ್ಲ ನೀನು ದೋಚ್ಕೊಂಡಿದ್ದೀಯಾ. ಅಕ್ಕ, ನಾನು ಯಾವುದನ್ನೂ ದೋಚಿಲ್ಲ. ಆವತ್ತು ನೀವು ಅವರನ್ನು ಮನೆ ಒಳಗೆ ಕರೆದಿದ್ದರೆ ಇವೆಲ್ಲ ಬಹುಶಃ ನಿಮಗೆ ಸಿಗಬಹುದಿತ್ತು. ಆದರೆ ನೀವು ಅವರನ್ನು ತಿರಸ್ಕರಿಸಿದಿರಿ. ಮೀನಾಳಿಗೆ ಆ ದಿನ ಅರಿವಾಯಿತು, ಅವಳು ಎಷ್ಟು ಅಹಂಕಾರಿ ಎಂದರೆ ತನ್ನ ಪಾಲಿಗೆ ಬಂದಿದ್ದು ಸಹ ಅಹಂಕಾರದಿಂದ ಕಳೆದುಕೊಂಡಳು ಎಂದು. ನನ್ನ ಅಹಂಕಾರದಿಂದ ಎಲ್ಲವೂ ನಾಶ ಆಯಿತು. ನನ್ನ ತಪ್ಪಿನ ಅರಿವು ನನಗಾಗಿದೆ ಶಾಂತಿ. ನಾನು ನಿನ್ನನ್ನು ಎಷ್ಟು ಕ್ರೂರಿ ಎಂದೆ, ಆದರೂ ಸಹ ನಿನಗೆ ಒಳ್ಳೆಯದಾಯಿತು. ಹಸಿದು ಬಂದವರಿಗೆ ಒಂದು ಇಡೀ ಅನ್ನ ಹಾಕಿದರೆ ಒಳ್ಳೆಯದಾಗುತ್ತದೆ. ದೇವರು ಯಾವ ರೂಪದಲ್ಲಾದರೂ ಮನೆಗೆ ಬರುತ್ತಾನೆ ಎಂಬುದಕ್ಕೆ ಇದೇ ಸಾಕ್ಷಿ. ಅನ್ನದಾನಕ್ಕಿನ್ನ ಮಹಾದಾನ ಮತ್ತೊಂದಿಲ್ಲ ಅಂತ ಇವಾಗ ಅರ್ಥ ಆಯಿತು.